ಹಾಯ್ ಹಲೋ ನಮಸ್ಕಾರ, welcome back to my Savari life YouTube channel. ಎಲ್ಲರೂ ಹೇಗಿದ್ದೀರಾ? ಯಾರು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನಿಮ್ಮ ಸಪೋರ್ಟು ನಮಗೆ ಮತ್ತೊಂದು ವಿಡಿಯೋ ಮಾಡೋಕ್ಕೆ ಎನ್ಕರೇಜ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು ಶಾಪಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಂದರೆ ನನ್ನ ಫ್ರೆಂಡ್ದು ಒಂಬತ್ತನೇ ತಾರೀಕು ಬರ್ತಡೇ ಇದೆ. ಅವಳು ಶಾಪಿಂಗ್ ಹೋಗೋಣ, ಒಂದು ಸ್ವಲ್ಪ ಬಟ್ಟೆ ತೊಗೊಬೇಕು ಬರ್ತಡೇಗೆ ಅಂತ ಹೇಳಿದ್ಲು. ಸರಿ ಬಾ ಹೋಗೋಣ, ನಾನು ಫ್ರೀ ಇದ್ದೀನಿ, ಹೆಂಗಿದ್ರು ಮಕ್ಕಳೆಲ್ಲ ಊರಲ್ಲಿದ್ದಾರೆ, ಹೋಗೋಣ ಅಂತ ಹೇಳ್ಬಿಟ್ಟು ಎಷ್ಟು ಅಂದರೆ ಒಂದು ಹನ್ನೊಂದು ಗಂಟೆಗೇನೋ ಬರೋಕ್ಕೆ ಹೇಳಿದ್ದೀನಿ. ನಾವು ಅಂದರೆ ಸಂಡೇ ಆಗಿರೋದ್ರಿಂದ ಎದ್ದಿದ್ದು ಕೂಡ ಲೇಟು, ತಿಂಡಿ ಎಲ್ಲ ತಿಂದ್ಕೊಂಡು ರೆಡಿಯಾಗಿ ಹೋಗಬೇಕು. ಅವಳು ಬರೋಷ್ಟ್ರಲ್ಲಿ ನಾನು ಕೂಡ ತಿಂಡಿ ತಿಂದ್ಕೊಂಡು ರೆಡಿ ಆಯ್ತೀನಿ. ಇಬ್ಬರು ಕೂಡ ಸ್ಕೂಟ್ರಲ್ಲಿ ಹೋಗ್ತೀವಿ. ಹಾಗೆ ನಂದು ಒಂದು ಸ್ವಲ್ಪ ಥಿಂಗ್ಸ್ ಎಲ್ಲ ಖಾಲಿಯಾಗಿತ್ತು, ಅಂದರೆ ಲಿಪ್ಸ್ಟಿಕ್ ಆಗಿರ್ಬೋದು, ಒಂದು ಸ್ವಲ್ಪ ನೇನ್ ಪಾಲಿಸು, ನೇನ್ ಮತ್ತು ಸ್ಟಿಕ್ಕರ್ ಎಲ್ಲ ಖಾಲಿ ಆಗಿತ್ತು, ಕ್ರೀಮ್ ಎಲ್ಲ. ಹಾಗೆ ನಂದು ಕೂಡ ಶಾಪಿಂಗ್ ಆಗುತ್ತೆ, ಅವಳದು ಕೂಡ ಶಾಪಿಂಗ್ ಮಾಡ್ದಂಗೆ ಆಗುತ್ತೆ ಅಂತ ಹೊರಡಬೇಕು ಅಂತ ನೆನ್ನೆನೇ ಪ್ಲ್ಯಾನ್ ಮಾಡಿಕೊಂಡು ಈಗ ಅವಳು ಬರಬೇಕು. ಅವಳು ಬರೋಷ್ಟ್ರಲ್ಲಿ ನಾನು ತಿಂಡಿ ಎಲ್ಲ ರೆಡಿ ಮಾಡಬೇಕು. ತಿಂಡಿಗೆ ನಾನಿಲ್ಲಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆ ಮಕ್ಕಳಿದ್ರಂತೂ ಮಾಡಲ್ಲ, ಯಾಕಂದರೆ ಇಬ್ಬರೂ ಕೂಡ ಸರಿಯಾಗಿ ತಿನ್ನಲ್ಲ ಅಂತ ಹೇಳಿ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಇರೋದ್ರಿಂದ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒತ್ತಂತ ಎದ್ದು ಹಸ್ಬೆಂಡು ಏನು ಜಮೀನು ಫೈಲೆಲ್ಲ ನೋಡ್ತಾ ಇದ್ದಾರೆ, ಏನೋ ಅವರ ಜಮೀನು ವಿಷಯ ವಿಷಯಕ್ಕೆ ಸಂಬಂಧಪಟ್ಟ ಫೈಲೆಲ್ಲ ನೋಡ್ತಾ ಇದ್ದಾರೆ. ಹೇಗೆಲ್ಲ ಹರಡ್ಕೊಂಡಿದ್ದಾರೆ ನೋಡಿ. ನೋಡಿ, ನಾನು ಹೇಳೋಕ್ಕಿಂತ ಮುಂಚೆ ತಗೊಂಡು ಬೇಕಾದವು ಬೇಡದವೆಲ್ಲ ಬೇರೆ ಡಿವೈಡ್ ಮಾಡ್ತಾ ಇದ್ದಾರೆ ಕುತ್ಕೊಂಡು. ಅದೇನು ಡಿವೈಡ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಫೈಲ್ಸ್ ಇವೆ, ಇಲ್ಲೆಲ್ಲ ಅಂಟ್ಕೊಂಡಿದ್ದಾರೆ. ಸರಿ, ಗೊತ್ತಾಯ್ತಾ ಇದ್ದ? ಹಾಂ, ಗೊತ್ತಾದ್ದ ಏಂತ್ರದ್ದು ಅಂತ?
ಇವಾಗ ಬರುತ್ತೆ. ಹ್ಞೂ
ಅಕ್ಕ ತೆಗಿ. ಅಕ್ಷರಗಳು ನನಗೆ ಗೊತ್ತಾಗಲ್ಲ, ನಮ್ಮ ಯಜಮಾನ್ರಿಗೆ ಗೊತ್ತಾಗುತ್ತಂತೆ. ಅಂತ ಬ್ರಿಲಿಯಂಟು ನಮ್ಮ ಯಜಮಾನ್ರು ಅಲ್ವ ರೀ?
ಹ್ಞೂ
ಸಿಕ್ಕಾಪಟ್ಟೆ ಬ್ರಿಲಿಯಂಟು. ಹ್ಞೂ, ತಲೆ ಮಾತ್ರ ಅಳ್ಳಾಡಿಸ್ತಾರೆ.
ಬ್ರಿಲಿಯಂಟ್ ಏನದು?
ಹಾಂ
ನಿಮ್ಮಷ್ಟು ಓದಿದರೆ ಅದ್ರ ಕಥೆನೇ ಬೇರೆ ಇತ್ತು.
ಹಾಂ, ನನ್ನಷ್ಟು ಓದಿದ್ರೆ ಬೇಡ, ಎಸ್ ಎಲ್ ಸಿ ಓದ್ಬಿಟ್ಟಿದ್ರೆ ನನ್ನ ನಮ್ಮ ಯಜಮಾನ್ರನ್ನ ಹಿಡಿಯೋಕ್ಕೆ ಆಯ್ತಿರ್ನಲ್ವ ರೀ?
ಎಸ್ ಎಲ್ ಸಿ ಓದಿದ್ರೆ ಅದ್ರ ಕಥೆನೇ ಬೇರೆ ಇತ್ತು.
ಕಥೆನೇ ಬೇರೆ ಆಗ್ತಿತ್ತು. ಡಾಕ್ಟ್ರ್ ಇಂಜಿನಿಯರ್ನೇ ಮದುವೆ ಆಯ್ತಿದ್ದೆ ನನ್ನ ಗಂಡ ಅಲ್ವಾ?
ಹ್ಞೂ ಹೌದು ಹೌದು.
ಹೌದು ಹೌದು. ಆಯಿತು, ನಾಷ್ಟ ರೆಡಿ ಆಯಿತು, ಬನ್ನಿ ತಿನ್ ಬನ್ನಿ.
ನಡೆಯುವ ನಡಿ.
ಈ ಕಡೆ ತಿಂಡಿಗೆ ಅವಲಕ್ಕಿ ಉಪ್ಪಿಟ್ಟು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮಕ್ಕಳಿಲ್ಲ ಅಂದರೆ ಮಾತ್ರ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡೋದು, ಇಲ್ಲ ಅಂದರೆ ಅವರು ತಿನ್ನೋದೇ ಇಲ್ಲ ಸರಿಯಾಗಿ. ನೋಡ್ತಾ ಇರ್ಬೋದು, ಎಲ್ಲ ಅಡುಗೆ ಮನೆ ಪಾತ್ರೆ ಎಲ್ಲ ರಾತ್ರಿನೇ ಬೆಳಗ್ಗೆ ಮಡಗಿದ್ದೆ, ಈಗ ತಿಂಡಿಗೆ ಮಾತ್ರ ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರಿಗೂ ಹಾಕ್ಕೊಟ್ಟೆ, ಅದಾದಮೇಲೆ ನಾನು ಹಾಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೀವಿ. ನಾವು ಮಕ್ಳಿಲ್ದವ್ರು ಮಾತ್ರ ಅವಲಕ್ಕಿ ಉಪ್ಪಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡೋದು, ಯಾಕೆ ನಮ್ಮ ಮಕ್ಳಿಗೆ ಇಷ್ಟ ಇಲ್ವಲ್ಲ ಅದಕ್ಕೆ. ಹೇಗೈತೆ? ಚೆನ್ನಾಯ್ತಾ?
ಸೂಪರ್.
ಫೈನಲಿ ರೆಡಿ ಆಗಿದ್ದೀನಿ. ನನ್ನ ಫ್ರೆಂಡ್ ಬರೋಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಬಂದ ತಕ್ಷಣ ಹೋಗ್ತಾ ಇರೋದಷ್ಟೇ. ನಾಷ್ಟ ಎಲ್ಲ ತಿಂದಾಯಿತು, ನಾನು ಕೂಡ ರೆಡಿ ಆದೆ. ಹಸ್ಬೆಂಡ್ ಒಂದು ಲೋಟ ಕಾಫಿ ಕಾಯಿಸ್ಕೊಡು ಅಂತ ಹೇಳಿದ್ರು. ಅವ್ರಿಗೂ ಕಾಫಿ ಮಾಡಿಬಿಟ್ಟು ನಾನು ಕೂಡ ಕಾಫಿ ಕುಟ್ಕೊಂಡು ಕೂತಿದ್ದೀನಿ. ಅವ್ರು ಬಂದ ತಕ್ಷಣ ಹೋಗೋದಷ್ಟೇ. ಫೈನಲಿ ಅವಳು ಬಂದಳು. ಇಪ್ಪತ್ತು ಸಾವಿರ ಕೊಟ್ಬಿಡಮ್ಮಿ, ಕೊಡಿಸ್ಲಿ. ಗುಂಡು ಇಲ್ಲಿ, ಗುಂಡು ಹಾಯ್ ಮಾಡು. ಎಲ್ಲಿಗೆ ಹೋಗದ? ಎಲ್ಲಿಗೆ ಹೋಗದ? ಯಾಕೆ? ಯಾರಿಗೆ? ನಂಗೆ? ಏನಂತ ದುಡ್ಡೇ ಇಲ್ಲ. ಅಂತೂ ಇಂತೂ ಮನೆಯಿಂದ ಹೊರಟು ನಾವು ಫಸ್ಟ್ ಬಂದಿದ್ದು ಯುವರಾಜ್ ಸಿಲ್ಕೆ. ಬಂದಿರೋದೇ ಸಂಡೇ, ಯಾಕಾರು ಬಂದು ಅಂತ ಅನ್ನಿಸ್ಬಿಡ್ತು ನಿಜವಾಗ್ಲೂ. ಒಳಗಡೆ ಹೋಗ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ರಶ್ ಇತ್ತು. ಅಂದರೆ ಫಸ್ಟ್ ಹೋಗ್ತಾನೆ ಅದೇ ಫಸ್ಟ್ ಅಲ್ಲೇ ಸಿಗುತ್ತಲ್ಲ ನಜರ್ಬಾದಲ್ಲಿ ಅಂತ ಹೇಳಿ ಫಸ್ಟ್ ಯುವರಾಜ್ ಸಿಲ್ಕ್ ಬರೋಣ, ಅವಳಿಗೆ ಇಷ್ಟ ಆದ ಯಾವುದಾದ್ರೂ ಟಾಪ್ಸು ತಗೊಳ್ಳೋಣ. ಫಸ್ಟು ಅವಳಿಗೆ ಬರ್ತ್ಡೇಗೆ ಟಾಪ್ಸ್ ಕೊಡಬೇಕು, ಟಾಪ್ಸ್ ತಗೊಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಡ್ರೆಸ್ ಇಲ್ಲ ಟಾಪ್ ಯಾವುದಾದ್ರೂ ಸರಿ ಅಂದ್ಬಿಟ್ಟು ಒಳಗಡೆ ಹೋದೋ, ಸಿಕ್ಕಾಪಟ್ಟೆ ರಶ್ ಇತ್ತು. ನಮಗಂತೂ ಡ್ರೆಸ್ ಮೆಟೀರಿಯಲ್ ಒಂದು ಆ ಡ್ರೆಸ್ ಕೌಂಟ್ರಲ್ಲಿ ತೋರಿಸಿದ್ರು ಇದು ಚೆನ್ನಾಗಿ, ಈ ಸೀರೆ ಕೌಂಟ್ರಲ್ಲಿ ಬೇರೆ ಎಲ್ಲಿ ಕೌಂಟ್ರಲ್ಲಿ ನೀಟಾಗಿ ತೋರಿಸ್ತಾನೆ ಇರಲಿಲ್ಲ, ಅಷ್ಟೊಂದು ರಶ್ ಇದ್ದರು. ಅವಳು ಹಾಗೆ ಡಾ ಡೈಲಿ ಯೂಸ್ಗೆ ಹಾಗೆ ಆಫೀಸ್ ವೇರ್ಗೆ ಟಾಪ್ಸ್ ಬೇಕು ಅಂತೇಳಿ ಟಾಪ್ಸ್ ಕೂಡ ತಗೊಂಡ್ಲು. ಈರ ಅಲ್ಲ ಈರ ಹಾಂ ಹಾಂ ಕತಗ ಸೂಪರ್ ಸೂಪರ್ ಸೂಪರ್. ನಿಂಗೇನು ಬೇಕಾ? ನಿಂಗೇನು ಬೇಕಾ? ಹಾಂ, ನಿಂಗೇನು ಬೇಕಾ? ಯಾರದು ಯಾರದು ಯಾರದು? ಅಂತೂ ಇಂತೂ ಯುವರಾಜ್ ಸಿಲ್ಕಲ್ಲಿ ಶಾಪಿಂಗ್ ಮುಗಿಸಿದ್ಲು. ಟೋಟಲ್ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಬಿಲ್ ಆಯಿತು. ಅಲ್ಲಿ ಬರೀ ಆಫೀಸ್ ವೇರು ಮತ್ತು ಟಾಪ್ ಡೈಲಿ ಯೂಸ್ ಟಾಪ್ಗಳು ಮಾತ್ರ ತೊಗೊಂಡ್ಲು. ಬರ್ತಡೇ ಡ್ರೆಸ್ಸು ಚೆನ್ನಾಗಿಲ್ಲ, ನಂಗೆ ಯಾಕೋ ಇಷ್ಟ ಆಯ್ತಿಲ್ಲ ಅಂತಂದ್ಬಿಟ್ಟು ನೆಕ್ಸ್ಟು ನಾವು ಹೋಗಿದ್ದು ಎಚ್ ಬಿ ಆರ್ ಕೆಗೆ. ಎಚ್ ಬಿ ಆರ್ಗೆ ಹೋಗ್ತಾ ಇದ್ದಂಗೆ ಒಳಗಡೆ ಗೊತ್ತಾಯಿತು ಸಿಕ್ಕಾಪಟ್ಟೆ ರಶ್ ಇದೆ. ಸಂಡೇ ಆಗಿರೋದ್ರಿಂದ ಎಲ್ಲ ಶಾಪಲ್ಲೂ ರಶ್ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡು ಸ್ಯಾರಿ ಕೌಂಟ್ರಿಗೆ ಹೋದೋ. ಸ್ಯಾರಿ ಕೌಂಟ್ರಲ್ಲಿ ಫ್ಯಾನ್ಸಿ ಸೀರೆ ತುಂಬ ಚೆನ್ನಾಗಿತ್ತು, ಬಟ್ ಎಲ್ಲ ಕಾಸ್ಟ್ಲಿ ಇತ್ತು. ನಮ್ಮಿಬ್ಬರಿಗೂ ಆ ಬೆಲೆ ಮಾತ್ರ ಅಡ್ಜಸ್ಟ್ ಆಗಲಿಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ನೆಕ್ಸ್ಟು ಸಿಂಪಲ್ ಸೀರೆ ನೋಡೋಣ ಅಂತ ಹೋದೋ. ಸಿಂಪಲ್ ಸೀರೆಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇದ್ರು ಅಂತ ಅದ್ರೊಳಗಡೆನೆ ಹೋಗಲಿಲ್ಲ ನಾವು. ನೆಕ್ಸ್ಟು ಡ್ರೆಸ್ ಕೌಂಟ್ರಿಗೆ ಬಂದು ಡ್ರೆಸ್ಸಲ್ಲೂ ಕೂಡ ಇಷ್ಟ ಆಗಲಿಲ್ಲ, ಯಾವುದೋ ಸುಮಾರು ನೋಡಿದ್ಲು, ಅದು ಇಷ್ಟ ಇಲ್ಲ ಅಂತ ನೆಕ್ಸ್ಟು ನಾವು ಮನ್ನಾರ್ಸ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೋ. ಅಷ್ಟರಲ್ಲಿ ಶ್ರೀರಾಮನವಮಿ ಅಂತ ಹೇಳಿ ಪಾಂಕ ಕೊಡ್ತಾಯಿದ್ರು. ಪಾಂಕ ಕುಡ್ಕೊಂಡು ದೇವ್ರ ದಯೆಯಿಂದ ಈ ಬಿಸಿಲಲ್ಲಿ ಒಳ್ಳೆ ಪಾಂಕ ಸಿಕ್ತು ಅಂತ ಹೇಳಿ ಪಾಂಕ ಕುಡ್ಕೊಂಡು ನಾವು, ಅದು ಮೋಸ್ಟ್ಲಿ ಗಸಗಸೆನೋ ಮಿಣ್ಕೆ ಹಣ್ಣು ಪಾಂಕನೇ ಇರಬೇಕು ಅಂತ ಅನಿಸುತ್ತೆ, ಕುಡ್ಕೊಂಡು ತುಂಬ ಚೆನ್ನಾಗಿತ್ತು. ಪಾಂಕ ಕುಡ್ಕೊಂಡು ಹೋಗ್ತಾ ಇದ್ದು. ಸ್ಕೂಟ್ರ್ ಪಾರ್ಕಿಂಗ್ ಹಾಕೋಕ್ಕೆ ಜಾಗ ಇರಲಿಲ್ಲ.
ಅಂತೂ ಇಂತೂ ಎಲ್ಲೋ ಹಾಕಿ ನಾವು ಬಂದಿದ್ದು ಮನ್ನಾರ್ಸ್ಗೆ. ಮನ್ನಾರ್ಸ್ಗೆ ಯಾಕಾರು ಬಂದ್ವಪ್ಪ ಅಂತ ಅನ್ನಿಸ್ಬಿಡ್ತು, ಸಿಕ್ಕಾಪಟ್ಟೆ ರಶ್ ಇತ್ತು. ಹಂಗೋ ಹಿಂಗೋ ಅಡ್ಜಸ್ಟ್ ಮಾಡಿ ಒಂದು ಸೀರೆ ತಗೊಂಡು ಡ್ರೆಸ್ ತಗೊಂಡು ನಾವು ನೆಕ್ಸ್ಟ್ ಬಂದಿದ್ದು ಹೋಟ್ಲಿಗೆ. ತುಂಬ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು ಅಂತ ಹೇಳಿ, ಮಗನೂ ಕೂಡ ಅಳ್ತಿತ್ತು ಅಂತ ಹೇಳಿ, ನನ್ನ ಫ್ರೆಂಡ್ ಮಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ಕೆ ನಾವು ಹೋಟ್ಲಿಗೆ ಬಂದು ಅವನಿಗೆ ಪೂರಿ ಬೇಕು ಅಂತ ಆರ್ಡ್ರ್ ಮಾಡಿ ಆಂಟಿ ಅಂತ ಅಂದ. ಸರಿ ಪೂರಿ ಪೂರಿ ಆರ್ಡ್ರ್ ಮಾಡಿಬಿಟ್ಟು ನಾವಿಬ್ಬರು ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಹೇಳಿ ಎರಡು ಊಟ ತಗೊಂಡು, ಊಟನೂ ಪೂ ತುಂಬ ಚೆನ್ನಾಗಿತ್ತು ಮತ್ತು ಪೂರಿನೂ ತುಂಬ ಚೆನ್ನಾಗಿತ್ತು. ಒಂದು ಊಟಕ್ಕೆ ನೂರು ರೂಪಾಯಿನೋ ಬೀಳ್ತು. ತುಂಬಾ ಚೆನ್ನಾಗಿತ್ತು ಊಟ. ಎಷ್ಟು ರೂಪಾಯಿನೇ ಆಗಲಿ ಏನಾರ ಆಗಲಿ ಹೊಟ್ಟೆ ತುಂಬ ಊಟ ಆಯ್ತಲ್ಲ ಅಂತ ಹೇಳಿ ನಾವು ಬಂದಾಗ ಯಾವಾಗಲೂ ಆಲ್ಮೋಸ್ಟು ಆ ಊಟನೇ ತಗೋತೀವಿ, ಯಾಕಂದರೆ ಹೊಟ್ಟೆ ತುಂಬನಾರು ಊಟ ಮಾಡ್ಬೋದಲ್ಲ ಅಂತ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಅದರಲ್ಲೂ ಮನ್ನಾರ್ಸ್ಗೆ ಹೋಗಿ ಈಚೆಗೆ ಬರೋಷ್ಟ್ರಲ್ಲಿ ನನಗಂತೂ ನಿಜವಾಗ್ಲೂ ತಲೆ ಸುತ್ತೊಂದು ಬಾಕಿ ಅಷ್ಟೇ. ಅಂತೂ ಇಂತೂ ಊಟ ಎಲ್ಲ ಮುಗಿಸ್ಕೊಂಡು ಇನ್ಯಾವ ಶಾಪಿಂಗು ಬೇಡ ಅಂತ ಹೇಳಿ ಮನೆಗೆ ಬಂದು ಮನೆಗೆ ಬಂದು ಮುಖ ನೋಡ್ಕೊತೀವಿ. ಬಿಸಿಲಲ್ಲಿ ತಿರುಗಿ ಕರ್ರಗೆ ಆಗ್ಬಿಟ್ಟಿದ್ದು, ಸುಮಾರಾಗಿ ಟ್ಯಾನ್ ಆದಂಗೆ ಆಗ್ಬಿಟ್ಟಿತ್ತು. ಅಂತೂ ಇಂತೂ ಶಾಪಿಂಗ್ ಮುಗಿಸ್ತು. ಏನು ಶಾಪಿಂಗ್ ಮಾಡಿದ್ದೀವಿ, ಎಷ್ಟೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ. ಬಂದ ತಕ್ಷಣ ಪಿಟಾರಿ ದ್ರಾಕ್ಷಿ ಕೊಡ್ಮ ಅಂದ್ಬಿಟ್ಟು ದ್ರಾಕ್ಷಿ ಕೊಟ್ಟೆ. ಅವನು ದ್ರಾಕ್ಷಿ ಹಣ್ಣು ತಿಂತಾ ಇದ್ದ. ನಾವು ಅವ್ನು ದ್ರಾಕ್ಷಿ ತಿನ್ನಲಿ ಅಂತ ಹೇಳಿ ನಾವೆಷ್ಟು ಪರ್ಚೇಸಿಂಗ್ ಮಾಡಿದ್ದೀವಿ ಅಂತ ಸ್ಟಾರ್ಟ್ ಮಾಡಿಕೊಂಡು, ನನಗಂತೂ ಸಿಂಪಲಾಗೆ ಪರ್ಚೇಸಿಂಗ್ ಮಾಡಿದ್ದು ನೋಡ್ತಾ ಇರ್ಬೋದು. ನಾನು ತೊಗೊಂಡೆ ಲಿಪ್ಟಿಕ್ಕು ನೆನ್ಪನ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳಿ. ಈಗ ಅವಳು ತಗೊಂಡಿದ್ದಿಲ್ಲ ಲೆಕ್ಕ ಹೇಳ್ತಾಳೆ, ಲೆಕ್ಕ ನೋಡಿ ನನಗೆ ತಲೆ ಸುಸ್ತಾಗೋಯ್ತು. ಇಷ್ಟು ತಗೊಂಡಿದ್ದೀವ ಇಷ್ಟು ಬಿರ್ನ ಅಂತ ಹೇಳಿ ಇವತ್ತೇ ಗೊತ್ತಾಗಿದ್ದು ನಮಗೆ. ಒಂದು ಎಂಟು ಒಂದು ಹತ್ತು ಸಾವಿರ ಮಾಡಿಲ್ವಾ ಶಾಪಿಂಗ?
ಓ,
ಹಾಂ, ಅಯ್ಯೋ,
ಇದು H B R.
ಇದು ಇದೆಲ್ಲ ಎಲ್ಲಿ ಎಲ್ಲಿ ತಗೊಂಡಿರೋದು?
H B R.
H B ಆರಲ್ಲಿ. ಏ ಎಚ್ ಬಿ ಆರಲ್ಲಿ ನಾವೆಲ್ಲಿ ಟಾಪ್ ತಗೊಂಡ ಇದರಲ್ಲಿ ಏನು ಯುವರಾಜಲ್ಲಿ.
Yuvraj, Yuvraj.
ಇದೆಲ್ಲ ಯುವರಾಜ್, ಇದು ಮನ್ನಾರ್ಸ್. ಹ್ಮ್ ಅಮ್ಮಿ ಸಾಪ್ ಅಂಗಡಿನೇ ಇಡ್ಬೋದು ಕಮ್ಮಿ. ಒಂದು ಸಾಪ್ ಅಂಗಡಿ ಇಟ್ಟರೆ ಆಯ್ತಪ್ಪ ನಾವು.
ಇಲ್ಲ.
ಆ
ಇಲ್ಲ.
ಅಲ್ವಾ? ಅಲ್ಲ, ಬರ್ತಡೇಗ ಟಾಪ್ ತಗರಕ್ ಹೋಗ್ಬಿಟ್ಟು ಇಷ್ಟೊಂದು ಬಟ್ಟೆ ತಗೊಂಡ್ಬಂದ ಮೇಲೆ ಯವ್ವ, ನನ್ ಗಂಡ ಬರ್ಬೇಕೀಗ. ಇದು ಎರಡು ಒಂದೇ ತರ ತಗೊಂಡಿದೀವಿ ಅಲ್ವಾ? ಇದು ಬ್ಲ್ಯಾಕ್, ಇದು ಎರಡು ಒಂದೇ ತರ. ಇದು ಯಾರೋ ಹಾಕಿದ್ರು, ಅದಕ್ಕೆ ನೋಡ್ತಾ ಇದ್ದು ಚೆನ್ನಾಗಿತ್ತು. ಅದು ಕಲರ್ ಚೆನ್ನಾಗಿತ್ತು.
ಹ್ಞೂ ಸುಮ್ಮನೆ ಎಷ್ಟಾಗಿ ಒಂದು ಎಷ್ಟು ಟೋಟಲ್? ಒಂದು ಹತ್ತು ಹತ್ತು ಹನ್ನೊಂದು ಆಗಿದ್ದ? ಹನ್ನೊಂದು ಆಗದಲ್ಲಮ್ಮಿ?
ಕೌಂಟ್ ಮಾಡ್ಲಾ?
ಹ್ಞೂ, ಹತ್ತು ಸ ಹತ್ತಾಗದ ನನ್ನ ಪ್ರಕಾರ ಹತ್ತಾಗದ. ಮಾಡು ಮಾಡು. ಒಂದು ತಿಂಗಳು, ಒಂದೂವರೆ ಎರಡು ತಿಂಗಳು ಸಂಬಳ, ಎರಡು ತಿಂಗಳು ಸಂಬಳ ಬರ್ತಡೇ ಖರ್ಚು ಮಾಡೋ ಮೇಲೆ.
ಎರಡು ಸಾವಿರದ ನೂರು ರೂಪಾಯಿ ಒಂದು ಕಡೆ, ಪ್ಲಸ್ ಮೂರು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಒಂದು ಕಡೆ, ಇದು ಸಾವಿರದ ಇನ್ನೂರು ಒಂದು ಕಡೆ,
ಇದು ಒಂದೇ ಥರ ಇರಲಿ ಟೆಂಪಲ್ಗೆ ಅಂತ ತಗೊಂಡಿರೋದು. ಸ್ಯಾರಿ ಫುಲ್ ಈ ಥರ ಬರುತ್ತೆ.
ಅದು ಒಂದೂವರೆ ಸಾವಿರ. ಆಮೇಲೆ ಬ್ಯಾಗು
ಕಂದ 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 ಎಷ್ಟ?
ಸಾವಿರ
ಒಂದು ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ಕೊಟ್ಟಿದ್ದು ಯುವರಾಜಲ್ಲಿ, ಯುವರಾಜಲ್ಲಿ ಮೂರು ಸಾವಿರದ ಏಳ್ನೂರ ಎಪ್ಪತ್ತು ಮನ್ನಾಸಲ್ಲಿ, ಅಲ್ಲೇ ಜಾಸ್ತಿ ಕೊಟ್ಟಿರೋದು.
ನಾಲ್ಕು ಯುವರಾಜಲ್ಲಿ. ಇದಕ್ಕೆ ಮೀನು
ಹ್ಞೂ, ಅದಕ್ಕೆ ಸಾವಿರದ ಐನೂರು, ಒಂದು ಸಾವಿರದ ಇನ್ನೂರು, ಒಂದು ಸಾವಿರದ ನೂರು,
ಸಾವಿರದ ಇನ್ನೂರು, ಇದಕ್ಕೆ ಒಂದು ಸಾವಿರ, ಇದಕ್ಕೆ ಸಾವಿರದ ಇನ್ನೂರು,
ಸಾವಿರದ ಇನ್ನೂರು, ಸಾವಿರದ ನೂರು, ಮುನ್ನೂರೈವತ್ತು.
ಇದಕ್ಕೆ ಸಾವಿರದ ನೂರು, ಇದಕ್ಕೆ ಮುನ್ನೂರೈವತ್ತು ರೂಪಾಯಿ.
ಲಾಕ್ಟಾಗಿ ಟೋಟಲ್ ಹತ್ತು ಸಾವಿರದ ಇಪ್ಪತ್ತು ಬರ್ತಡೇ ಶಾಪಿಂಗ್. ಅಪ್ಪ, ನಿಂದೆ ಜಾಸ್ತಿ ಆಗಿರೋದು, ನಂದೇ ಮಕ್ಕಳು ಬರ್ತಡೇ ಶಾಪಿಂಗ್. ಇದು ಮಾತ್ರ ನಾನು ತಗೊಂಡಿರೋದು. ಲಿಪ್ಟಿಕ್ ಲಿಪ್ಟಿಕ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಆ್ಯಕ್ಚುಲಿ.
ಖಾಲಿ ಲಾಲ್ ಖಾಲಿ.
ಉಗುರು ಬಣ್ಣ ನೇಲ್ ಪಾಲಿಶ್ ತಗೊಂಡಿದ್ದು. ಇದು ಇದೇ ಥರ ಇರಲಿ ಅಂತ ತಗೊಂಡಿರೋದು. ಕಲರ್ ಚೇಂಜು, ಡಿಸೈನ್ ಒಂದೇ. ಚೆನ್ನಾಗಿ ಬಾಳಿಕೆ ಬರುತ್ತೆ ಇದು. ಗುಂಡು ಗುಂಡು ಹಾಕಲ್ಲ.
ಇದು
ಇದು ಬಂದು
ತಗೋಣ.
ತಗೋಗು, ಬರ್ತಡೇ ದಿನ ಹಾಕವ. ಇದು ಬರ್ತಡೇ ಗಿಫ್ಟ್, ಹೊಸ ಡಿಸೈನ್, ಹೊಸ ಪ್ಯಾಟ್ರನ್. ಇದು ಒಂದೇ ಥರ, ಇಬ್ರಿಗೂ ಒಂದೇ ಥರ ಇರಲಿ ಅಂತ ತಗೊಂಡಿರೋದು ಬ್ಲ್ಯಾಕ್. ಇದು ಇಬ್ಬರು ಕೇಳಿ ನೋಡ್ಬೇಕು, ಮ್ಯಾವ್ ಅಂತ ಬೇಕಾರ.
ಒಂದೇ ತರ ಒಂದು ಮಾತ್ರ.
ಅಲ್ವಾ? ಇಲ್ಲಿಗೆ ಬಾ. ಏಯ್, ಇದು ನಮ್ಮ ಲಾವಣ್ಯವರ ಅಲ್ಲಿ ನೆಗಿತಾರಲ್ಲ. ಇದು ನಮ್ಮ ಬರ್ತಡೇ ಶಾಪಿಂಗ್ ಆಗಿತ್ತು. ಈ ಶಾಪಿಂಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕರಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ Savari life YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.
Bye bye bye
ನೀನು ಬಾಯ್ ಬಾಯ್ ಬಿಡು, ಬಾಯ್, ಕಿಸ್ ಕೊಟ್ಬಿಡು.
bye.
ಹ್ಞೂ.